ಬೆಂಗಳೂರಲ್ಲಿ ಒಂದು ಸಣ್ಣ ಮಳೆ ಬಂತಂದ್ರೂ ಸಾಕು, ಈ ರಸ್ತೆ ತುಂಬೆಲ್ಲ ಕೂಡ ಮಳೆ ನೀರು ನಿಂತ್ಕೊಳ್ಳುತ್ತೆ. ಹಾಗಂತೇಳಿ ಇದೆಲ್ಲೋ ನಗರದ ಹೊರವಲಯದಲ್ಲಿ ಇರೋದಲ್ಲ, KR market ರಸ್ತೆ ನಿಮಗೆ ಬಾಲಗಂಗಾಧರ ಸ್ವಾಮೀಜಿ ಫ್ಲೈಓವರ್ ಏನಿದೆ ಕೆಳಗಡೆ ಇಳಿತಾ ಹೋದ್ರೆ, ಅಂದ್ರೆ ಮೈಸೂರು ರಸ್ತೆಯಿಂದ ಬರೋರೆಲ್ಲರೂ ಕೂಡ ಕೆಳಗಡೆ ಇಳಿತಾ SP road ಕಡೆಗೆ ಹೋಗ್ಬೇಕಾದ್ರೆ ಇಲ್ಲಿರುವಂಥ ರಸ್ತೆ ನೋಡಿ ನಿಮ್ಗೆ ಆಲ್ಮೋಸ್ಟ್ ಎಲ್ಲ, ಯಾಕಂದ್ರೆ ತಗ್ಗು ಪ್ರದೇಶ ಆಗಿರೋದ್ರಿಂದ ಮೇಲ್ಭಾಗದಿಂದ ಫ್ಲೈಓವರಿಂದ ಬರುವಂಥ ನೀರಿರ್ಬೋದು ಮತ್ತು ಟೌನ್ ಹಾಲ್ ಕಡೆಯಿಂದ ಬರುವಂಥ ನೀರೇನಿದೆ ಆಲ್ಮೋಸ್ಟ್ ಟೂ ವೀಲರ್ನು ಅವ್ರು ಎಷ್ಟಂದ್ರೆ ಡ್ರೈವಿಂಗ್ ಮಾಡೋದು ಹರಸಾಹಸನೆ. ಈ ಪಕ್ಕದಲ್ಲಿ ನೋಡ್ತಾ ಇದ್ರೆ ಮೋರಿ ಪಕ್ಕದಲ್ಲಿ ಬ್ಲಾಕ್ ಆಗೋಗ್ಬಿಟ್ಟಿದೆ. ಈ ನೀರೆಲ್ಲ ಕೂಡ ಈ ರಸ್ತೆ ಮೇಲೆಲ್ಲ ಕೂಡ ಹರಿದನ್ನು ಕೂಡ ಮೋರಿ ಒಳಗಡೆ ಹೋಗಬೇಕು, ಅದು ಹೋಗೋದಿಲ್ಲ. ಸೊ ಎಲ್ಲದೂ ಕೂಡ ಹೀಗೇನೆ ನಿಂತ್ಕೊಂಡಿರೋದ್ರಿಂದ ರಸ್ತೆ ತುಂಬೆಲ್ಲ ಕೂಡ ಮಳೆ ನೀರು ನಿಂತ್ಕೊಳ್ಳುತ್ತೆ. ಇದು ಪ್ರತಿ ಸರಿ ನಾನು ಸಾಕಷ್ಟು ಸರಿ ರಿಪೋರ್ಟ್ ಕೂಡ ಮಾಡಿದ್ದೀನಿ, 15 ನಿಮಿಷ ಮಳೆ ಬಂತಂದ್ರೆ ಇದೇ ರೀತಿ ಇರುತ್ತೆ ಅಂತೇಳಿ. ಇಷ್ಟೆಲ್ಲ ಆದರೂ ಕೂಡ BBMP ಅಧಿಕಾರಿಗಳು ಏನು ಮಾಡ್ತಾರೆ? ಇದು ಭಾಳ ಸಿಂಪಲ್ ಪ್ರಶ್ನೆ. ಈಗ ಗ್ರೇಟರ್ ಬೆಂಗಳೂರು ಆಗಿದೆ, ಗ್ರೇಟರ್ ಬೆಂಗಳೂರಿನ ಅಧಿಕಾರಿಗಳು ಏನು ಮಾಡ್ತಾರೆ? ಇಲ್ಲಿರುವಂಥ ಮೋರಿಗಳನ್ನು ಕ್ಲೀನ್ ಮಾಡುವಂಥ ಕೆಲಸ, ಅಂದರೆ ಮಾನ್ಸೂನ್ ಮುಂಚಿತವಾಗಿ ಏನು ಕ್ಲೀನ್ ಮಾಡುವಂಥ ಕೆಲಸ ಏನಿದೆ ಆ ಕೆಲಸ ಮಾಡಿದರೆ ಖಂಡಿತವಾಗಿ ಕೂಡ ಈ ಪರಿಸ್ಥಿತಿ ಬರ್ತಾ ಇದ್ದಿಲ್ಲ. ಇಂಜಿನಿಯರ್ಗಳಿಗೆ ಇದೆಲ್ಲದೂ ಕೂಡ ಗೊತ್ತಿದೆ, ಗೊತ್ತಿದ್ದು ಕೂಡ ಇದು ನಡೀತಾನೆ ಇರುತ್ತೆ, ಅವ್ರು ರಿಪೋರ್ಟ್ ಮಾಡ್ತಾನೆ ಇರ್ತಾರೆ, ಮಳೆ ನೀರು ನಿಂತ್ಕೊಂಡು ಹೋಗ್ತಾನೆ ಇರಲಿ. ಯೂಶಲಿ ಈ ಟೂ ವೀಲರು ಫೋರ್ ವೀಲರ್ಗಳೆಲ್ಲವನ್ನೂ ಕೂಡ ಬಿಟ್ಟು ಬೋಟ್ ವ್ಯವಸ್ಥೆಯನ್ನು ಗ್ರೇಟರ್ ಬೆಂಗಳೂರು ಮಾಡೋದು ತುಂಬಾನೇ ಅಂದರೆ ತುಂಬ ಒಳ್ಳೆಯದು. ಭಾಳ ಜನರಿಗಂತೂ ಭಾಳನೇ ಕಷ್ಟ ಆಗುತ್ತೆ. ಟೂ ವೀಲರ್ನ ಒಳಗಡೆ ನಿಮಗೆ ವೆಹಿಕಲ್ಗಳೆಲ್ಲ ಕೂಡ ಆಲ್ಮೋಸ್ಟ್ 2ರಿಂದ 1.5 ಅಡಿಯಷ್ಟು, 1ರಿಂದ 2 ಅಡಿ, ಈ ಕಡೆಗೆ ಏನಾದರೂ ಬಂದರೆ ನಿಮಗೆ 3 ಅಡಿಯಷ್ಟು ನಿಂತ್ಕೊಳ್ಳೋದು ವೆಹಿಕಲ್ ನಿಮಗೆ ನೋಡಿದ್ರೆ ಗೊತ್ತಾಗತ್ತೆ. ಸೊ ವೆಹಿಕಲ್ ಎಲ್ಲ ಹಾಳಾಗಿ ಹೋಗ್ತಾ ಇದ್ದಾವೆ, ಬೋರಿಗೆ ಬರ್ತಾ ಇದ್ದಾವೆ, ಸಾಕಷ್ಟು ತೊಂದರೆ ಆಗ್ತಾ ಇದೆ. ಬೋಟ್ ಕೊಟ್ಬಿಡಿ, ಮಳೆ ಬಂತಂದರೆ ಆ ಬೋಟಲ್ಲೇ ಓಡಾಡೋದು ಒಳ್ಳೇದು ಅನ್ನೋ ರೀತಿಯಾದಂಥ ಸಲಹೆಯನ್ನು, ಆಗ್ರಹವನ್ನು ಜನರು ಮಾಡ್ತಾ ಇದ್ದಾರೆ. ಇದು ಬೆಂಗಳೂರಲ್ಲಿ 15 ನಿಮಿಷದ ಮಳೆ ಎಫೆಕ್ಟಿಂದ ಆಗಿರೋದು. ಪ್ರತಿ ಸರಿ, ಒಂದು ಸರಿ ಅಲ್ಲ, ಎರಡನೇ ಸರಿ ಅಲ್ಲ, ಪ್ರತಿ ಸರಿ ಮಳೆ ಬಂದರೆ ಈ ರಸ್ತೆಗೆ ಬಂದರೆ ಮಳೆ ನೀರು ನಿಂತ್ಕೊಂಡಿರುತ್ತೆ. ಅಷ್ಟು ಫಿಕ್ಸ್ ಆದಂಥ ಪರಿಸ್ಥಿತಿ ಇರೋದು ಬೆಂಗಳೂರಲ್ಲಿ. ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಶರಣು ಹಂಪಿ, News18.